ಎಲ್ರಿಗೂ ನಮಸ್ಕಾರ. ನಾಳೆಯ ಒಂದು ಮ್ಯಾಚ್ ನಿಮಗೆಲ್ಲ ಗೊತ್ತಿರ್ಬೋದು. ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ತುಂಬಾ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಅಂತಲೇ ಹೇಳ್ಬೋದು. ಏಕೆಂತಂದರೆ ಈ ಹಿಂದೆ ನಾವೆಲ್ಲ ವರ್ಲ್ಡ್ ಕಪ್ಗಳಲ್ಲಿ ನೋಡಿರ್ಬೋದು ಅಥವಾ ಯಾವುದೇ ಒಂದು ಫಾರ್ಮೆಟ್ಗಳಲ್ಲಾಗಿರ್ಬೋದು, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದ್ರೆ ತುಂಬಾ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಇರುತ್ತೆ. ಹೀಗಾಗಿ ಇದರಲ್ಲಿ ಎಲ್ಲ ಆಟಗಾರರು ತುಂಬಾ ಒಂದು ಕಾನ್ಸಂಟ್ರೇಟ್ ಮಾಡಿ ಅಥವಾ ತುಂಬಾ ಒಂದು ಹಾರ್ಡ್ ವರ್ಕ್ ಮಾಡಿ ಕಣಕ್ಕೆ ಇಳಿತಾರೆ. ಆದರೆ ಈಗ ಮತ್ತೊಂದು ನ್ಯೂಸ್ ಒಂದು ಬರ್ತಿದೆ. ಅದೇನಪ್ಪ ಅಂತಂದರೆ, ನಮ್ಮ ವಿರಾಟ್ ಕೊಹ್ಲಿ ಅವರ ಒಂದು ಇಂಜುರಿಯ ಬಗ್ಗೆ ಈಗ ಒಂದು ಹೊಸ ನ್ಯೂಸ್ ಒಂದು ಬರ್ತಿದೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಹಾಗೂ ಪಾಕಿಸ್ತಾನ್ ಟೀಮ್ ಇದು ಒಂದು ರೀತಿಯಲ್ಲಿ ಕ್ರೂಷಿಯಲ್ ಆದಂಥ ಸಂಬಂಧ ಅಂತಲೇ ಹೇಳ್ಬೋದು. ಪಾಕಿಸ್ತಾನ್ ಟೀಮ್ಗೆ ವಿರಾಟ್ ಕೊಹ್ಲಿ ಅಂತಂದರೆ ಒಂದು ರೀತಿಯ ಭಯನೇ ಇರುತ್ತೆ. ಯಾಕಂತಂದರೆ ಹಲವಾರು ಮ್ಯಾಚ್ಗಳಲ್ಲಿ ಮ್ಯಾಚ್ ವಿನ್ನಿಂಗ್ ನಾಕನ್ನು ವಿರಾಟ್ ಕೊಹ್ಲಿ ಅವರು ಕೊಟ್ಟಿದ್ದಾರೆ. ಅದರಲ್ಲೂ ಎಸ್ಪೆಷಲಿ ಪಾಕಿಸ್ತಾನ್ ವಿರುದ್ಧ ಅಂತಂದರೂ ಅವರು ತುಂಬಾ ಒಂದು ರೊಚ್ಚಿಗೆದ್ದು ಆಡುವಂಥ ಒಂದು ಆಟವನ್ನು ತೋರಿಸ್ತಾರೆ. ಹೀಗಾಗಿ ಪಾಕಿಸ್ತಾನ ಟೀಮ್ಗೆ ವಿರಾಟ್ ಕೊಹ್ಲಿ ಅವರ ಭಯ ಇದ್ದೇ ಇರುತ್ತದೆ. ಆದರೆ ಈಗ ಬಂದಂಥ ನ್ಯೂಸನ್ನು ಅವರು ಕೇಳಿಸ್ಕೊಂಡು ತುಂಬಾ ಒಂದು ಖುಷಿ ಪಡುವ ರೀತಿಯಲ್ಲಿ ಕಾಣಿಸ್ತಿದೆ. ಯಾಕೆಂತಂದರೆ ವಿರಾಟ್ ಕೊಹ್ಲಿ ಅವರ ಒಂದು ಫೋಟೋ ಈಗ ತುಂಬಾ ವೈರಲ್ ಪಡೀತಾ ಇದೆ. ಅದೇನಪ್ಪ ಅಂತಂದರೆ, ನಿನ್ನೆ ಒಂದು ಪ್ರಾಕ್ಟೀಸ್ ಸೆಷನ್, ಅಂದರೆ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡಿದ ನಂತರ ಅವರು ಡ್ರೆಸ್ಸಿಂಗ್ ರೂಮ್ನಲ್ಲಿ ಒಂದು ಐಸ್ ಪ್ಯಾಕನ್ನು ಅವರ ಲೆಫ್ಟ್ ಲೆಗ್ಗೆ, ಅಂದರೆ ಎಡಗಡೆ ಇರುವಂಥ ಕಾಲಿನ ಮೇಲೆ ಹಾಕ್ಕೊಂಡು ಕೂತ್ಕೊಂಡಿರ್ತಾರೆ. ಹೀಗಾಗಿ ಪಾಕಿಸ್ತಾನಿ ಫ್ಯಾನ್ಸ್ಗಳೀಗ ಅವರಿಗೆ ಇಂಜುರಿ ಆಗಿದೆ, ನಾಳೆ ಒಂದು ಮ್ಯಾಚ್ನಲ್ಲಿ ಅವರು ಆಡ್ತಾರ ಇಲ್ಲ ಅನ್ನೋದ್ರ ಬಗ್ಗೆ ತುಂಬಾ ಒಂದು ಪೋಸ್ಟ್ಗಳಲ್ಲಾಗಿರ್ಬೋದು ಅಥವಾ ಮೀಮ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಜನರಲ್ಲೂ ಕೂಡ ತುಂಬಾ ಒಂದು ಆತಂಕ ಸೃಷ್ಟಿಯಾಗಿದೆ. ಯಾಕಂತಂದರೆ ಬಿಗ್ ಮ್ಯಾಚ್ ಪ್ಲೇಯರ್ ಆಗಿರುವಂಥ ವಿರಾಟ್ ಕೊಹ್ಲಿ ಅವರು ಪಾಕಿಸ್ತಾನದ ಒಂದು ಹೆಡಮುರಿ ಕಟ್ಟುವಂಥ ಒಂದು ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ರೀಸೆಂಟಾಗಿ ಫಾರ್ಮನ್ನು ಕಂಡ್ಕೊಳ್ದೇ ಇರ್ಬೋದು ಅಥವಾ ಈ ಹಿಂದಿನ ಒಂದು ಸೀರೀಸ್ಗಳಲ್ಲಿ ಒಳ್ಳೆಯ ಒಂದು ಫಾರ್ಮ್ ಕೂಡ ಇತ್ತು ಅವರಿಗೆ. ಹೀಗಾಗಿ ನಾಳೆಯ ಒಂದು ಮ್ಯಾಚ್ನಲ್ಲಿ, ಎಸ್ಪೆಷಲಿ ಪಾಕಿಸ್ತಾನದ ಜೊತೆ ಇರುವಂಥ ಒಂದು ಮ್ಯಾಚ್ನಲ್ಲಿ ತುಂಬಾ ಒಂದು ಕ್ರೂಷಿಯಲ್ ಆದಂಥ ಗೇಮ್ ಆಗಿರ್ಬೋದು ಅಥವಾ ತುಂಬಾ ಒಂದು ರನ್ಸನ್ನು ಹೊಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿತ್ತು. ಆದರೆ ಈಗ ಇವರ ಒಂದು ನ್ಯೂಸ್ ಕೇಳಿ ತುಂಬ ಒಂದು ಪಾಕಿಸ್ತಾನಿ ಫ್ಯಾನ್ಸ್ಗಳಿಗೆ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಆದರೆ ಇದೊಂದು ಇಂಡಿಯನ್ ಫ್ಯಾನ್ಸ್ಗಳಿಗೆ ತುಂಬಾ ಒಂದು ಕಷ್ಟವಾದಂತಹ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಇಂಜುರಿಯ ಸುದ್ದಿಯ ಬಗ್ಗೆ ಯಾವುದೇ ರೀತಿಯ ಒಂದು ಅಫಿಷಿಯಲ್ ಆದಂಥ ಮಾಹಿತಿಯನ್ನು ಭಾರತ ತಂಡ ನೀಡಿಲ್ಲ. ಹೀಗಾಗಿ ಇದು ಒಂದು ಸುಳ್ಳು ಸುದ್ದಿ ಆಗಿರ್ಬೋದು ಅಥವಾ ಈ ಒಂದು ವಿರಾಟ್ ಕೊಹ್ಲಿಯ ಮೇಲೆ ಇಂಜುರಿ ಸುದ್ದಿಯನ್ನು ಪಡಿಸಿ ಇಂಡಿಯನ್ ಫ್ಯಾನ್ಸ್ಗಳಿಗೆ ಒಂದು ಚಿಂತೆ ಮಾಡುವಂಥ ಕೆಲಸವನ್ನು ಪಾಕಿಸ್ತಾನಿ ಟೀಮ್ ಮಾಡ್ತಾ ಇದೆ ಅಥವಾ ಪಾಕಿಸ್ತಾನಿ ಫ್ಯಾನ್ಸ್ಗಳು ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಾಳೆಯ ಒಂದು ಮ್ಯಾಚ್ ತುಂಬಾ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಪಾಕಿಸ್ತಾನ ತಂಡಕ್ಕೆ ಇದು ಒಂದು do or die match ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಕಳೆದ ಒಂದು ಮ್ಯಾಚ್ನಲ್ಲಿ, ಅಂದರೆ ನ್ಯೂಜಿಲೆಂಡ್ ಜೊತೆಗಿನ ಮ್ಯಾಚನ್ನು ಅವರು ಸೋತಾಗಿ 2 ಪಾಯಿಂಟನ್ನು ಕಳೆದುಕೊಂಡಿದ್ದಾರೆ. ಹೀಗಾಗಿ ಭಾರತದ ಒಂದು ಜೊತೆಗಿನ ಮ್ಯಾಚ್ ತುಂಬಾ ಒಂದು ಕ್ರೂಷಿಯಲ್ ಹಾಗೂ ಇಂಪಾರ್ಟೆಂಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನಿಸುತ್ತೆ, ನಾಳೆ ಒಂದು ಮ್ಯಾಚ್ನಲ್ಲಿ ಭಾರತ ತಂಡ ಎಷ್ಟು ಮೊತ್ತವನ್ನು ಕಲೆ ಹಾಕಲಿದೆ ಹಾಗೂ ವಿರಾಟ್ ಕೊಹ್ಲಿ ಅವರ ಸ್ಕೋರ್ ಎಷ್ಟಾಗಲಿದೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ.